My dear friends, my dear gods, my dear masters, ನಾವು ಮಾಡುವಂತಹ ಒಳ್ಳೆಯ ಕೆಲಸ ಕಾರ್ಯಗಳು ಭಗವಂತನಿಗೆ ತಿಳಿದ್ರೆ ಸಾಕು ಮಾಸ್ಟರ್ಸ್. ತುಂಬ ಜನ ತಾವು ಮಾಡುವ ಕೆಲಸಗಳು ಎಲ್ಲರಿಗೂ ತಿಳಿಯಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಅದರಿಂದ ಮಾಡುವ ಕೆಲಸಕ್ಕಿಂತ ಮಾಡಿದ ಕೆಲಸ ಇತರರಿಗೆ ತಿಳಿಯಬೇಕೆನ್ನುವುದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ ಇವಾಗಿನ ಕಾಲದಲ್ಲಿ. ಯಾವ ಕೆಲಸವನ್ನು ಮಾಡಿದ್ರೆ ಹೆಚ್ಚು ಜನಕ್ಕೆ ತಿಳಿಯುತ್ತೆ, ಎಷ್ಟು ಹೆಚ್ಚು ಹೆಸರು ಬರುತ್ತೆ ಅಂತ ನೋಡಿ ಅಂತಹ ಕೆಲಸವನ್ನೇ ಮಾಡ್ತಾ ಇರ್ತಾರೆ. ಆದರೆ ನಾವು ಮಾಡುವ ಒಳ್ಳೆಯ ಕೆಲಸ ನಮ್ಮ ಒಳ್ಳೆಯದಕ್ಕೆ ಹೊರತು ಬೇರೆಯವರಲ್ಲಿ ಹೆಸರು ಬರುವುದಕ್ಕೆ ಅಲ್ಲ ಅಂತ ನಾವು ತಿಳ್ಕೊಳ್ದಲೇ ಹೋಗ್ತಾ ಇದ್ದೀವಿ ಮಾಸ್ಟರ್ಸ್. ಪ್ರಕೃತಿಯ ಸಿದ್ಧಾಂತ ಅಂದರೆ ಕರ್ಮ ಸಿದ್ಧಾಂತ, ಲಾ ಆಫ್ ಕರ್ಮ ಅಂತ ಏನು ಹೇಳ್ತಾರೆ ಅಂದರೆ ಭಗವಂತನ ಸಿದ್ಧಾಂತದ ಪ್ರಕಾರ ಯಾರು ಯಾವುದನ್ನು ಮಾಡುತ್ತಾರೋ ಅದನ್ನೇ ಹೊಂದುತ್ತಾರೆ. ಅಂದರೆ ಯಾರು ತಮ್ಮ ಜೀವನದಲ್ಲಿ ಏನನ್ನು ಬಿತ್ತುತ್ತಾರೋ ಆ ಫಲವನ್ನೇ ಹೊಂದುತ್ತಾರೆ. ಹಾಗೆ ನಾವು ಒಳ್ಳೆಯದನ್ನು ಮಾಡಿದ್ರೆ ಒಳ್ಳೆಯ ಫಲಿತವನ್ನೇ ಹೊಂದುತ್ತೀವಿ ಮಾಸ್ಟರ್ಸ್. ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲಿತವನ್ನು ಹೊಂದಬೇಕಾಗತ್ತೆ. ಒಳ್ಳೆಯದನ್ನು ಮಾಡುವವರು ಭವಿಷ್ಯತ್ನಲ್ಲಿ ತಮಗೆ ಒಳ್ಳೆಯದು ಆಗಬೇಕು ಅಂತಲೇ ಮಾಡ್ತಾರೆ. ಹಾಗಿರುವಾಗ ತಾವು ಮಾಡುವ ಒಳ್ಳೆಯದು ಇತರರು ನೋಡಬೇಕಾದ ಅವಶ್ಯಕತೆ ಯಾಕೆ? ನಾವು ಒಳ್ಳೆಯದನ್ನು ಮಾಡಿದ್ರೆ ಸಾಕು, ಖಂಡಿತ ನಮಗೆ ಒಳ್ಳೆಯದು ಒಳ್ಳೆಯ ಫಲ ಅನ್ನೋದು ಅದರಿಂದ ಸಿಕ್ಕೇ ಸಿಗುತ್ತೆ, ನಮಗೆ ಒಳ್ಳೆಯದು ನಡೆದೇ ನಡೆಯುತ್ತೆ. ಇದನ್ನು ನಾವು ಗುರುತಿಸ್ಕೊಂಡ್ರೆ ಸಾಕು ಮಾಸ್ಟರ್ಸ್. ಮಾಡಿಕೊಂಡವರಿಗೆ ಮಾಡಿಕೊಂಡಷ್ಟು ಮಹಾದೇವ ಎನ್ನುವಂತಹ ಶಾಸ್ತ್ರವಾಕ್ಯವನ್ನು ನೀವೆಲ್ಲರೂ ಕೇಳಿರಬಹುದು. ನಾವು ಮಾಡುವ ಕೆಲಸಗಳು ಅಂದರೆ ನಮ್ಮ ಆಲೋಚನೆಗಳಾಗಿರ್ಬೋದು, ನಮ್ಮ ಮಾತುಗಳಾಗಿರ್ಬೋದು, ನಮ್ಮ ಕೈಗಳು ನಿರಂತರವಾಗಿ ಗಮನಿಸಲ್ಪಡ್ತಾನೆ ಇರ್ತವೆ ಅಲ್ವಾ? ನಾವು ಯಾವ ಕೆಲಸ ಮಾಡ್ತಾ ಇದ್ದೀವಿ, ಯಾರು ನೋಡ್ತಾ ಇಲ್ಲ ಅಂತ ನಾವು ಅಂದ್ಕೊಳ್ಳೋದಲ್ಲ. ಯಾರೋ ನೋಡ್ತಾ ಇದ್ದಾರೆ ಅಂತ ನಾವು ಒಳ್ಳೆ ಕೆಲಸ ಮಾಡುವಂಥದ್ದು ಅಲ್ಲ. ನಾವು ಮಾಡುವ ಕೆಲಸ, ಆ ಒಳ್ಳೆ ಕೆಲಸದ ಫಲಿತ ಹೆಸರಿಗಾಗಿ ಬಳಸ್ಕೊಂಡ್ರೆ ಫಲಿತ ವ್ಯರ್ಥ ಆಗುತ್ತೆ ಮಾಸ್ಟರ್ಸ್. ಇಲ್ಲಿ ನಾವು ಗುರುತಿಸಬೇಕಾಗಿರೋದೇನು ಅಂದರೆ, ಭಗವಂತ ಸರ್ವಾಂತರ್ಯಾಮಿ ಅಲ್ವಾ? ಎಲ್ಲರಲ್ಲೂ ಕೂಡ ಆತ್ಮರೂಪದಲ್ಲಿ ಆ ಭಗವಂತ ಇದ್ದೇ ಇದ್ದಾನೆ. ಇರುವುದಷ್ಟೇ ಅಲ್ಲ, ಆತ ಪ್ರತಿಕ್ಷಣ ನಮ್ಮ ಆಲೋಚನೆಗಳನ್ನು ಗಮನಿಸ್ತಾ ಇರ್ತಾನೆ, ಮಾತುಗಳನ್ನು ಕೂಡ ಕೇಳಿಸ್ಕೊಳ್ತಾ ಇರ್ತಾನೆ, ನಮ್ಮ ಕೈಗಳನ್ನು ನೋಡ್ತಾ ಇರ್ತಾನೆ ನಾವು ಏನು ಮಾಡ್ತಾ ಇದ್ದೀವಿ ಅಂತ. ಆದ್ದರಿಂದ ನಮ್ಮ ಕೆಲಸಗಳು ಶುದ್ಧವಾಗಿ ಇರಬೇಕು ಮಾಸ್ಟರ್ಸ್. ಮಾತುಗಳು ಕೂಡ ಶುದ್ಧವಾಗಿ ಇರಬೇಕು, ನಮ್ಮ ಥಾಟ್ ಪ್ಯಾಟ್ರನ್ಸ್, ನಮ್ಮ ಆಲೋಚನೆಗಳು ಕೂಡ ಶುದ್ಧವಾಗಿರಬೇಕು. ಅಷ್ಟೇ ಅಲ್ಲ, ಕೆಟ್ಟದ್ದನ್ನು ಮಾಡಬಾರ್ದು, ಕೆಟ್ಟದ್ದನ್ನು ಮಾತನಾಡಬಾರ್ದು. ನಾವು ಮಾಡುವ ಒಳ್ಳೆಯದಷ್ಟೇ ಅಲ್ಲ, ಕೆಟ್ಟದ್ದು ಕೂಡ ಗಮನಿಸಲ್ಪಡುತ್ತೆ ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು ಮಾಸ್ಟರ್ಸ್. ಇನ್ನೊಂದು ವಿಷಯ, ನಾವು ಮಾಡೋ ಕೆಲಸ ಬೇರೆಯವರು ಗುರುತಿಸೋದ್ರಿಂದನೇ ನಮಗೆ ಒದಗುವುದು ಅನ್ ನಮಗೆ ಫಲಿತ ಅನ್ನುವಂಥದ್ದು ಏನೂ ಇಲ್ಲ. ಅದು ಬೇರೆಯವ್ರು ಗುರ್ ಗುರುತಿಸ್ಲೇಬೇಕು ಅಂತ ನಾವು ಕೆಲಸ ಮಾಡೋಕ್ಕೆ ಹೋಗಬಾರ್ದು. ಆದರೆ ಭಗವಂತ ಗುರುತಿಸಿದ್ರೆ ಖಂಡಿತವಾಗಿ ನಮ್ಮ ಜೀವನವೇ ಧನ್ಯವಾಗುತ್ತೆ ಮಾಸ್ಟರ್ಸ್. ನಾವು ನಿರಂತರ ಒಳ್ಳೆಯದನ್ನು ಮಾಡ್ತಾ ಇರಬೇಕು, ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇರಬೇಕು. ಈ ವಿಷಯ ಪೂರ್ತಿಯಾಗಿ ಅರ್ಥ ಆಗಬೇಕು ಅಂದರೆ ನಾವು ಧ್ಯಾನ ಸಾಧನೆಯನ್ನು ಚೆನ್ನಾಗಿ ಮಾಡ್ತಾ ಇರಬೇಕು. ನಾವು ಹೇಗೆ ನಮ್ಮ ದಿನನಿತ್ಯದ ಜೀವನದಲ್ಲಿ ನಮ್ಮ ದೇಹಕ್ಕೆ ಒಳ್ಳೆಯ ಊಟ ತಿಂಡಿಯನ್ನು ಕೊಡ್ತೀವೋ ಹಾಗೆ ನಮ್ಮ ಆತ್ಮಕ್ಕೆ ನಾವು ಧ್ಯಾನ ಸಾಧನೆ ಎಂಬ ಊಟವನ್ನು ಉಣಬಡಿಸ್ಬೇಕು. ಧ್ಯಾನವೆಂಬ ಊಟವನ್ನು ನಾವು ಪ್ರತಿನಿತ್ಯ ಉಣಬಡಿಸ್ತಾ ಇರಬೇಕು ನಮ್ಮ ಆತ್ಮ ಚೈತನ್ಯಕ್ಕೆ ಮಾಸ್ಟರ್ಸ್. ಧನ್ಯವಾದಗಳು.